ಹಾಗೆ ಅವ ಹೇಳಿದ, ನನಗೆ ಎಂತ ಮಾಡಲಿಕ್ಕೆ ಆಗುದಿಲ್ಲ ಸರ್, ಎಂತಂತ ಗೊತ್ತಾಗುದಿಲ್ಲ ಅಂತ. ನಾನು ರೂಮಿಗೆ ಕಾಲಿಟ್ಟೆ ಹೊರಗಿಂದ, ನನಗೆ ವೈಬ್ರೇಷನ್ ಆಗ್ತಾ ಉಂಟು.
ಹಾಂ ಹಾಂ. ಒಬ್ಬ.
ಆದರೆ ಹೇಗಿರ್ಬೋದು? ನಾನು ಯೋಚನೆ ಮಾಡಿದೆ, ನನಗೆ ವೈಬ್ರೇಷನ್ ಆಗುದಿದ್ರೆ ಇದು ಎಂಥ ಸಂಗತಿ ಅಂತ.
ಹ್ಮ್ ಹ್ಮ್
ಕೂಡಲೇ ಅಂತ ಹೇಳಿದ, ನಿಮಗೆ ಒಪ್ಪಿಗೆ ಇದ್ದರೆ ನನ್ನ ಒಬ್ಬನನ್ನು ಬರ್ಲಿಕ್ಕೆ ಹೇಳುವ ಅಂತ ಹೇಳಿ ಅವನತ್ರ ಮಾತಾಡುವ.
ಹ್ಮ್ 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 ಹ್ಮ್.
ಈಗ mujangavu ಹೋಗುದು.
ಆಮೇಲೆ ಬಂದವನು.
ಹಾಗೆ
ಹ್ಮ್.
ಬರುದಿಲ್ಲ.
ಬರೋದಿಲ್ಲ, ಆಯ್ತು, ಬರ್ತದೆ.
ಹಾಗೆ ಎಂತಾಯಿತು, ಅವನ ನಂಬರು ಕೊಟ್ಟೆ.
ಹ್ಮ್
ಅವನ ಹತ್ರ ಪುನಃ ಇಮಿಡಿಯೇಟ್ ಫೋನ್ ಮಾಡುವಾಗ ಭಟ್ರು ಇರಬಾರ್ದು, ನಾವು ಸರಿ ಹೇಳಿ, ಯಾರು ಬೇರೆ ಯಾರಲ್ಲ, ನಮ್ಮ ಅನಿಲ್ ಮಂಗಳೂರಿನ,
ಹ್ಮ್ ಹ್ಮ್ ಹ್ಮ್. ಹಾಂ ಹಾಂ. ಗೊತ್ತಾಯ್ತು ಗೊತ್ತಾಯ್ತು ಗೊತ್ತಾಯ್ತು. ಹ್ಮ್ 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 ಹ್ಮ್.
ನೀವು ಹೇಳಿದ ಸರಿಯೇ ಅಂತ ಹೇಳಿದ.
ಒಳ್ಳೆ. ಸರಿ, ಹಾಂ ಹಾಂ
ಮತ್ತು ಅವನನ್ನೊಂದು ಸಲ ಬರಲಿಕ್ಕೆ ಹೇಳಿ ಹೇಳಿದ.
ಹಾಂ.
ಹಾಗೆ ಅವನು ನಂಬರನ್ನು ಅವರವ್ರ ಹತ್ರ ಕೊಟ್ಟು ಮಾತಾಡಿಸಿದೆ.
ಹ್ಮ್ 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 ಹ್ಮ್
ಇಲ್ಲಿ ವಿದ್ಯಾಪೀಠ ಎಡಬದಿಗೆ
ಹ್ಮ್. ಇದು ಇವರ್
ನಮ್ಮ ಅದು ಕಣ್ಣಿನ ಆಸ್ಪತ್ರೆ ಅವರದ್ದೇ.
ಅವರದೇ. Very nice, very nice, good, very. ಹ್ಞೂ ಹ್ಞೂ.
ನಾವು ಅಲ್ಲಿಂದ
ಹೊರಗಿಂದ ತೆಗೆಯುವ ಅಷ್ಟೇ, ಒಳಗೆಲ್ಲ ಹೋಗೋದು ಅಷ್ಟೇ ಅಷ್ಟೇ.
ಎದುರಿಗೆ ಹೀಗೆ ಬರ್ತೇವೆ.
ಹಾಗೆ ತೆಗಿತೀವಿ.
ಹಾಗೆ ಅವನನ್ನು ಮತ್ತೆ ಅಲ್ಲಿ ಹೋಗಿ ಇದೆಲ್ಲ ಮಾಡಿ
ಹ್ಞೂ ಹ್ಞೂ ಹ್ಞೂ
ಇವತ್ತು ಒಂದು 4 ಗಂಟೆಗೆ ಬರ್ತಾನಂತೆ.
ಹ್ಞೂ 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 ಹ್ಞೂ
ಇಲ್ಲಿ ಬಂದು ಕ್ಲಿಯರ್ ಮಾಡ್ತಾನೆ.
ಹ್ಞೂ. ಸ್ವಲ್ಪ ಎದುರ್ದು ಮಂಟಪ ಬದಲಾಗಿದೆ, ಲಾಸ್ಟ್ ಟೈಮ್ ಇರಲಿಲ್ಲ ಅಂದ.
ಯಾವುದಿಲ್ವಾ?
ಹಿಂದೆ ಬರುವಾಗ ಮಂಟಪ ಇತ್ತು ಸರ್.
ಕಾನನ ಮುರಿಯುತ್ತ ಆನೆ ಬಂತಾನೆ ಬಂತಾನೆ, ಆನೆ ಬಂತಾನೆ ಬಂತಾನೆ, ದಾನವ ಕದಳಿಯ ಕಾನನ ಮುರಿಯುತ್ತ, ದಾನವ ಕದಳಿಯ ಕಾನನ ಮುರಿಯುತ್ತ ಆನೆ ಬಂತಾನೆ ಬಂತಾನೆ ಬಂತಮ್ಮ. ಆನೆ ಬಂತಾನೆ ಬಂತಾನೆ ಬಂತಮ್ಮ. ಗುರು ಗುರುಳ ನೀಲಾಂಗ ಚೆಲುವಾನೆ, ಕಂಗಳಿ ಕೊಳೆವ ವ್ಯಾಘ್ರಾಂಗುಳಿಯಾನೆ. ಗುಂಗುರು ಗುರುಳ ನೀಲಾಂಗ ಚೆಲುವಾನೆ, ಕಂಗಳಿ ಕೊಳೆವ ವ್ಯಾಘ್ರಾಂಗುಳಿಯಾನೆ. ಬಂಗಾರದ ಶೃಂಗಾರದಾನೆ, ಬಂಗಾರದ ಶೃಂಗಾರದಾನೆ, ಮಂಗಳ ತಿಲಕದ ರಂಗಾನೆಂಬಾನೆ, ಮಂಗಳ ತಿಲಕದ ರಂಗಾನೆಂಬಾನೆ. ಆನೆ ಬಂತಾನೆ ಬಂತಾನೆ ಬಂತಮ್ಮ. ಆನೆ ಬಂತಾನೆ ಬಂತಾನೆ ಬಂತಮ್ಮ. ಕೆಳದಿ ಗೋಪಿಯರೊಳು ಗೆಳೆತನದಾನೆ, ಸುಲಭದಿಂದೊಲಿಯುವ ಎಡೆಮರಿಯಾನೆ. ಕೆಳದಿ ಗೋಪಿಯರೊಳು ಗೆಳೆತನದಾನೆ, ಸುಲಭದಿಂದೊಲಿಯುವ ಎಡೆಮರಿಯಾನೆ. ಬಲಿರು ಬಲಿರು.